ನಮಸ್ತೆ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ. ಇವತ್ತು ನಮ್ಮ ಫೇಸ್ ಬ್ರೈಟ್ ಆಗಿ, ವೈಟ್ ಆಗಿ, ಹಾಗೆಯೇ ಯಾವುದೇ ಕಪ್ಪು ಕಲೆಗಳು, ಪಿಗ್ಮೆಂಟೇಷನ್ ಎಲ್ಲವನ್ನು ದೂರ ಮಾಡುವ, ನಮ್ಮ ಸ್ಕಿನ್ಗೆ ಹೈಡ್ರೇಟ್ ಮಾಡಿ ಸ್ಮೂತ್ ಆಗಲು ಸಹಾಯ ಮಾಡುವ ಒಂದು ಸೀರಮ್ ಫೇಸ್ ಪ್ಯಾಕನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಸೀರಮನ್ನು ಬ್ರೊಮೊಲಿನ್ ಸೀರಮ್ ಅಂತ ಕರೀತಾರೆ. ಇದು ಕಮರ್ಷಿಯಲಲ್ಲಿ ಬ್ರೊಮೊಲಿನ್ ಸೀರಮ್ ಅಂತ ಸಿಗುತ್ತೆ, ಆದರೆ ಅದು ತುಂಬ ಎಕ್ಸ್ಪೆನ್ಸಿವ್. ಇದು ಎಂಟುನೂರಿಂದ ಸುಮಾರು ಮೂರು ಸಾವಿರದ ತನಕ ಇದರ ಬೆಲೆ ಇರುತ್ತೆ. ಬೇರೆ ಬೇರೆ ಬ್ರ್ಯಾಂಡ್ನಲ್ಲಿ ಬೇರೆ ಬೇರೆ ಕಾನ್ಸಂಟ್ರೇಷನಲ್ಲಿ ಸಿಗುತ್ತೆ. ಆದರೆ ನಾವು ಬರೀ ಐವತ್ತು ರೂಪಾಯಿ ಖರ್ಚು ಮಾಡಿ ಮನೆಯಲ್ಲೇ ಈ ಸೀರಮನ್ನು ಬರೀ ಮೂರೇ ಮೂರು ಇಂಗ್ರೀಡಿಯೆಂಟನ್ನು ಸೇರಿಸಿ ತಯಾರಿಸಬಹುದು. ಹಾಗೆಯೇ ಬ್ರೈಟ್ ಆದ ಕಾಂಪ್ಲೆಕ್ಷನನ್ನು ನಮ್ಮದಾಗಿಸಿಕೊಳ್ಬೋದು. ಈ ಸೀರಮನ್ನು ಮಾಡಲು ನಮಗೆ ಪರಂಗಿ ಅಥವಾ ಪೈನಾಪಲ್ ಹಣ್ಣು ಬೇಕು. ನಾವು ಇದರ ಸಿಪ್ಪೆಯನ್ನೆಲ್ಲ ತೆಗೆದು ಜ್ಯೂಸನ್ನು ತೆಗಿಬೇಕು. ಸೀರಮ್ ಮಾಡಲು ಪೈನಾಪಲ್ ಜ್ಯೂಸ್ ಬೇಕಾಗುತ್ತದೆ. ಈ ಜ್ಯೂಸ್ನಲ್ಲಿ ನಮಗೆ ಬ್ರೊಮೊಲಿನ್ ಎಂಬ ಎನ್ಸೈಮ್ ಅಥವಾ ಕಿಣ್ವ ಸಿಗ್ ಸಿಗುತ್ತದೆ. ಈ ಫ್ರೂಟ್ ಎನ್ಸೈಮ್ ನಮ್ಮ ಸ್ಕಿನ್ನ ಡೆಡ್ ಸ್ಕಿನ್ನನ್ನು ತೆಗೆದುಹಾಕಿ ಸ್ಕಿನ್ನ ಪೋರನ್ನು ಓಪನ್ ಮಾಡುವುದರ ಜೊತೆಗೆ ಬ್ರೈಟ್ ಆದ ಕಾಂಪ್ಲೆಕ್ಷನನ್ನು ನಮಗೆ ನೀಡುತ್ತದೆ. ಈ ಎನ್ಸೈಮ್ ಜೊತೆಗೆ ನ್ಯಾಚುರಲ್ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ವೈಟ್ ಮಾಡಿ ಡಾರ್ಕ್ ಸ್ಪಾಟ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ಗಳನ್ನು ಕಡಿಮೆ ಮಾಡುತ್ತದೆ. ಈಗ ಸೀರಮ್ ಮಾಡುವ ವಿಧಾನ ನೋಡೋಣ. ಮೂರು ಚಮಚ ಪೈನಾಪಲ್ ಜ್ಯೂಸನ್ನು ಒಂದು ಬೌಲ್ನಲ್ಲಿ ತೆಗೆದುಕೊಳ್ಬೇಕು. ಇದರ ಜೊತೆ ಒಂದು ಚಮಚ ಹಾಲಿನ ಪುಡಿಯನ್ನು ಸೇರಿಸಬೇಕು. ಈ ಹಾಲಿನ ಪುಡಿಯಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ, ಹಾಗೆಯೇ ಪ್ರೋಟೀನ್ ಮತ್ತು ಶುಗರ್ ಅಂಶ ಇರುತ್ತೆ. ಇದು ನಮ್ಮ ಸ್ಕಿನ್ನನ್ನು ಸಾಫ್ಟಾಗಿ ಹಾಗೆಯೇ ಹೈಡ್ರೇಟ್ ಆಗಲು ಸಹಾಯ ಮಾಡುತ್ತದೆ. ನಂತರ ಒಂದು ಚಮಚ ಹನಿ ಅಥವಾ ಜೇನುತುಪ್ಪವನ್ನು ಸೇರಿಸ್ಕೊಳ್ಬೇಕು. ಈ ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಮಾಡಿ ಸ್ಕಿನ್ನನ್ನು ಸಾಫ್ಟಾಗಿ ಕನ್ವರ್ಟ್ ಮಾಡುತ್ತೆ. ಈ ಮೂರು ಸಾಮಗ್ರಿಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಮಿಶ್ರಣ ನಿಮಗೆ ಬ್ರೈಟ್ ಆದ ಹಾಗೆಯೇ ರೇಡಿಯಂಟ್ ಸ್ಕಿನ್ ಪಡೆಯುವಲ್ಲಿ ಸಹಾಯ ಮಾಡುತ್ತದೆ. ಈ ಸೀರಮನ್ನು ದಿನ ಬಿಟ್ಟು ದಿನ ಅಪ್ಲೈ ಮಾಡಿ ನಿಮಗೆ ಉತ್ತಮ ರಿಸಲ್ಟ್ ಸಿಗುತ್ತದೆ. ಈ ಫೇಸ್ ಪ್ಯಾಕ್ ಸೀರಮ್ ಎಲ್ಲ ತರಹದ ಸ್ಕಿನ್ ಅವರಿಗೂ ಸೂಟ್ ಆಗುತ್ತೆ. ಈವನ್ ಸೆನ್ಸಿಟಿವ್ ಸ್ಕಿನ್ ಇರೋರಿಗೂ ಸಹ ಈ ಮಿಶ್ರಣವನ್ನು ಬಳಸಬಹುದು. ಒಂದು ವಿಷಯ ಗಮನದಲ್ಲಿಡಬೇಕು, ಅದೇನೆಂದರೆ ಕಣ್ಣು ಮತ್ತು ಕಣ್ಣಿನ ಸುತ್ತ ಅಪ್ಲೈ ಮಾಡದೇ ಇರೋದು ಒಳ್ಳೆಯದು.
ಸ್ವಲ್ಪ ಪ್ರಮಾಣದ ಸೀರಮ್ ಮಿಶ್ರಣವನ್ನು ಫೇಸ್ ಮತ್ತು ಕುತ್ತಿಗೆಗೆ ತೆಳ್ಳಗೆ ತಮ್ಮ ಬೆರಳುಗಳನ್ನು ಬಳಸಿ ನಿಧಾನಕ್ಕೆ ಮಸಾಜ್ ಮಾಡುತ್ತಾ ಅಪ್ಲೈ ಮಾಡಿಕೊಳ್ಳಿ. ಹಾಗೆ ಈ ಪ್ಯಾಕನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಡ್ರೈ ಆಗಲು ಬಿಡಬೇಕು. ಡ್ರೈ ಆದ ಮೇಲೆ ತಣ್ಣನೆಯ ನೀರು ಅಥವಾ ಉಗುರು ಬೆಚ್ಚಗಿನ ನೀರನ್ನು ಬಳಸಿ ಮುಖವನ್ನು ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಿಕೊಳ್ಳುತ್ತಾ ತೊಳೆದುಕೊಳ್ಬೇಕು. ಆಮೇಲೆ ಡ್ರೈ ಮಾಡಿಕೊಂಡು ಮಾಯಿಶ್ಚರೈಸರನ್ನು ಹಚ್ಚಿಕೊಳ್ಳುವುದು ಒಳ್ಳೆಯದು. ನೀವೇ ಡಿಫ್ರೆನ್ಸ್ನ ನೋಡ್ಬೋದು. ಪ್ಯಾಕ್ ಹಾಕಿದ ಜಾಗ ಮಾತ್ರ ಬ್ರೈಟ್ ಆಗಿ ಸಾಫ್ಟ್ ಆಗಿದೆ. ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ನಿಮಗೆ ರೇಡಿಯಂಟ್ ಸ್ಕಿನ್ ಸಹ ಸಿಗುತ್ತೆ. ಈ ಫೇಸ್ ಪ್ಯಾಕ್ ಯಾವ ಕಾಸ್ಟ್ಲಿ ಸ್ಕಿನ್ ಟ್ರೀಟ್ಮೆಂಟ್ಗೂ ಕಡಿಮೆ ಇಲ್ಲ. ನೀವು ಮನೆಯಲ್ಲೇ ಕೂತು ಕಡಿಮೆ ಖರ್ಚಿನಲ್ಲಿ ಹೆಲ್ದಿಯಾಗಿ ಬ್ರೈಟ್ ಆದ ಸ್ಕಿನ್ನನ್ನು ಪಡೆಯಬಹುದು. ಬ್ರೋಮೊಲಿನ್ ಸೀರಮ್ ಇದೊಂದು ಡಲ್ಲಾದ ಚರ್ಮಕ್ಕೆ ಒಂದು ವರವೇ ಸರಿ. ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಗಳನ್ನು ಬಳಸಿ ಮನೆಯಲ್ಲೇ ಬ್ಯೂಟಿ ಟ್ರೀಟ್ಮೆಂಟ್ ಪಡೆದುಕೊಳ್ಳಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ಸ್ಕಿನ್ ಕೇರ್ ಜೊತೆಗೆ ವೆಯ್ಟ್ ಲಾಸ್ ಹಾಗೆಯೇ ಡಯಾಬಿಟಿಕ್ಸ್, ಥೈರಾಯ್ಡ್ ಮತ್ತು ಪಿ ಸಿ ಒ ಡಿ ಡಯಟ್ಗಳ ರೆಸಿಪಿಗಳನ್ನು ಸಹ ಈ ಚಾನಲ್ನಲ್ಲಿ ನಾನು ಪಬ್ಲಿಷ್ ಮಾಡ್ತೇನೆ. ಧನ್ಯವಾದಗಳು.